ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಿಭಿನ್ನ ಪ್ರಯೋಗ ಮತ್ತು ಶಿಕ್ಷಣದ ಮೂಲಕ ಗಮನ ಸೆಳೆಯುತ್ತಿರುವ ನಮ್ಮ ಸಂಸ್ಥೆ ಎಪ್ಪತ್ತೆಂಟಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಬಾರಿಯ ನೀಟ್, ಜೆಇಇ ಮೈನ್ ಮತ್ತು ಕೆ ಸೆಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದು ಪ್ಲೇಸ್ಮೆಂಟ್ ಆಗಿದೆ ಎಂದು ನಗರದ ಪೈ ಮೆಡಿಕಲ್ ಅಕಾಡೆಮಿಯ ಮುಖ್ಯಸ್ಥರಾದ ವಿನೋದ ಸಾದನಾಲ ನಮ್ಮ C B S news T V ಚಾನೆಲ್ಯೊಂದಿಗೆ ಮಾತನಾಡಿದರು.
ಇದು ಸಂದೀಪ್ ಸರ್, ವೈಸ್ ಪ್ರಿನ್ಸಿಪಲ್ ಮತ್ತೆ ನಿರ್ದೇಶಕ. ಎಲ್ಲ ಪಾಲಕರಿಗೆ ಒಂದು ಕನಸು, ಅವ್ರ ಮಕ್ಕಳನ್ನ ಎಲ್ಲಿ ಒಳ್ಳೆ ಕಡೆ. ಸೊ ಈ ವರ್ಷ ಈಗ ಈ ಸಂದರ್ಭದಲ್ಲಿ ಮೇಜರ್ ಆಗಿ ಎರಡು ಪಾಯಿಂಟ್ ಮಾತಾಡೋಕೆ ನಾವು ಇಷ್ಟಪಡ್ತೀವಿ. ಒಂದು ರಿಸಲ್ಟ್, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸೆಕೆಂಡ್ ಪಿ ಯು ಸಿ ರಿಸಲ್ಟಲ್ಲಿ ಬೋರ್ಡಲ್ಲಿ ಒಂದು ನೂರ ಮೂವತ್ತ ಐದು ವಿದ್ಯಾರ್ಥಿಗಳಲ್ಲಿ ಒಂದೂರ ಮೂವತ್ತೈದು ವಿದ್ಯಾರ್ಥಿಗಳಲ್ಲಿ ಡಿಸ್ಟಿಂಕ್ಷನ್ ಮೂವತ್ತೆರಡು ಆಗಿರ್ತಾರೆ. ಫಸ್ಟ್ ಕ್ಲಾಸ್
ಯಾವುದೇ ಕಾಲೇಜು ಪ್ರತಿ ಮಂತು ಸ್ಟೂಡೆಂಟ್ಸ್ಗೆ ಒನ್ ಟು ಒನ್ ಇಂಟರಾಕ್ಷನ್ ಮಾಡಲ್ಲ ಸರ್. ನಾವೇನು ಮಾಡ್ತೀವಿ ಅಂದರೆ, ಒಬ್ಬ ಸ್ಟೂಡೆಂಟ್ನ ಇಲ್ಲಿ ಕರೆಸಿ ಕುಂದ್ರಿಸಿ, ಎಲ್ಲ ಟೀಚರ್ಸು ನಾವಲ್ಲಿ ಕುಂತಿರ್ತೀವಿ. ಅವರಿಗೆ ಯಾವುದ್ರಲ್ಲಿ ಕಡಿಮೆ ಬರ್ತಾ ಇದ್ದಾವೆ ಪ್ರತಿಯೊಂದು ಆ ಸ್ಟೂಡೆಂಟ್ ಜೊತೆಗೆ ಡಿಸ್ಕಸ್ ಮಾಡ್ತೀವಿ. ನೆಕ್ಸ್ಟ್ ಟೆಸ್ಟ್ನಲ್ಲಿ ಅವ್ರು ಇಂಪ್ರೂವ್ ಆಗಂಗೆ ನೋಡ್ಕೊತೀವಿ. ಆಮೇಲೆ ಮೊನ್ನೆ ನಾವು ಪೇರೆಂಟ್ಸ್ ಮೀಟ್ ಕಂಡಕ್ಟ್ ಮಾಡಿದ್ವಲ್ಲ sir, hundred percent positive feedback ಇರತಕ್ಕಂಥ ಒಂದು ಕಾಲೇಜ್ ಸರ್ ಇದು ನಮ್ಮದು. ಆಮೇಲೆ ಒಂದು ರೂಮಲ್ಲಿ ತ್ರೀ ಸ್ಟೂಡೆಂಟ್ಸೇ ಇದ್ದಾರೆ ಸರ್. ಆಮೇಲೆ ಫುಡ್ ವೈಸ್ ಕ್ವಾಲಿಟಿ ಇದೆ. ಆಮೇಲೆ ನಾವು ಸೇಫ್ಟಿ ವೈಸ್ ಏನಂತ ಇದ್ರಿ, ಅವ್ರು ನಮ್ಮ ಕ್ಯಾಂಪಸಲ್ಲಿ ಬಂದುಬಿಟ್ರೆ ಮುಗಿದೋಯ್ತು ಸರ್. ಅವ್ರು ಮತ್ತೆ ಹೊರಗಡೆ ಹೋಗೋಕ್ಕೆ ಯಾವುದೂ ಚಾನ್ಸ್ ಇಲ್ಲ. ಎಲ್ಲ ಕಡೆಯಿಂದನೂ ಬೆಸ್ಟ್ ಇದೆ ಸರ್. ಒಂದು ನಾವು ಮಾರ್ಕೆಟ್ಗೆ ರೀಚ್ ಆಗೋದು ಒಂದೇ ಇವಾಗ ಬಾಕಿ.
ಒಂದು ವರ್ಷದೊಳಗೆ ಇನ್ನೂರ ಎಂಬತ್ತು ಸ್ಟ್ರೆಂತ್ ಆಗಿದೆ. ನಿಮಗೆ ಗೊತ್ತೇ, ಇದ್ರ ಬಗ್ಗೆ ಪ್ರಚಾರ ಇಲ್ಲ. ಆಮೇಲೆ ಒಬ್ಬ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ನೂ ಇಲ್ಲ. ಮತ್ತೆ ಇಷ್ಟೊಂದು ಸ್ಟ್ರೆಂತ್ ಹೆಂಗಾಗಿದೆ ಅಂದ್ರೆ ಪಾಲಕರು ಅವರಿಗಿರುವಂತ ಒಂದು ತೃಪ್ತಿ, ನಾವು ವರ್ಕ್ ಮಾಡಿದ್ದ ವಿಧಾನ. ಹತ್ತನೇ ಕ್ಲಾಸ್ ಓದುವಂತ ಮಕ್ಕಳು ಬಹಳ ಟ್ಯಾಲೆಂಟೆಡ್ ಇರ್ತಾರೆ, ಶೈಕ್ಷಣಿಕವಾಗಿ ಬಹಳಷ್ಟು ಬುದ್ಧಿವಂತರಿರ್ತಾರೆ, ಮಧ್ಯಮ ವರ್ಗದವ್ರು ಇರ್ತಾರೆ. ಅವರಿಗೆ ನಮ್ಮ ಸಂಸ್ಥೆಯಿಂದ ಒಂದು ಅನುಕೂಲ ಆಗಬೇಕಂತ ಆ, ಹತ್ತು ಲಕ್ಷ ರೂಪಾಯಿ ವರ್ತ್ ಸ್ಕಾಲರ್ಶಿಪ್ ಟೆಸ್ಟ್ ನಡೆಸ್ತಿದ್ವಿ ಸರ್.
ಹ್ಞೂ ಹ್ಞೂ ಸ್ಕಾಲರ್ಶಿಪ್.
ಹಾ,
ಇದೇನು ಎಲ್ಲ ವಿದ್ಯಾರ್ಥಿಗೆ ಅನುಕೂಲ ಆಗುತ್ತೆ ಸರ್, ಓನ್ಲಿ ಎಸ್ ಎಸ್ ಟಿಗೆ ಆಗುತ್ತೆ?
ಇಲ್ಲ ಸರ್.
ಎಲ್ಲರಿಗೂ.
ಪರ್ಸೆಂಟೇಜ್.
ಪರ್ಸೆಂಟ್.
ಇದರೊಳಗೆ ಮೆರಿಟ್ ಮೆರಿಟ್ ಬೇಸ್ಡ್.
ಫಸ್ಟ್ ಮ್ಯಾ ಮೆರಿಟ್.
ಹತ್ತು ಲಕ್ಷ ವರ್ತ್ ಅಂದ್ರಲ್ಲ, ಅಂದ್ರೆ ಏನು ಅವ್ರು ಕ್ಯಾಶ್ ಕೊಡೋದಾ, ಹೆಂಗೇನು ಬೇರೆ
ಹಾ
ಹಾಂ,
ಯಾವ ರೀತಿ ಅಂತ?
ಸರ್, ವರ್ಕ್ ತಂದಾಗ ನಾವು ಅವರಿಗೆ ದುಡ್ಡಿನ ರೂಪದಲ್ಲಿ ಕೊಡುವುದಿಲ್ಲ.
ಹಾಂ ಹಾಂ ಇಲ್ಲೇ
ಅಡ್ಮಿಷನ್
ಹಾ, ಈಗ ನಮ್ಮ ಕಾಲೇಜಲ್ಲಿ ಸೇರ್ಬೇಕಂದ್ರೆ ಈ ಹತ್ತು ಲಕ್ಷ ಆ ಟಾಪ್ ಬಂದಿರುವಂತ ನಲವತ್ತರಿಂದ ನಲವತ್ತರಿಂದ ಐವತ್ತು ಮಕ್ಕಳನ್ನ ಚೂಸ್ ಮಾಡ್ತೀವಿ.
ಅಡ್ಮಿಷನ್ ತಗೋದು. ಹಾಂ ಹಾಂ ಹ್ಞೂ
ಅವರಿಗೆ ಆ ಅಮೌಂಟ್ ನ ಹಂಚ್ತೀವಿ ಬೇಸ್ಡ್ ಆನ್ ಅವ್ರ ಪರ್ಫಾರ್ಮೆನ್ಸ್.
ಏನು ಮೆರಿಟ್ ನೋಡ್ತೀರಿ ಸರ್ ನೀವು? ಯಾವ ಲಾಸ್ಟ್ ನೋಡುತ್ತೀರಿ? ಪರ್ಸೆಂಟೇಜ್ ನೈಂಟಿ ನೈಂಟಿ ಫೈವ್ ಈ ಥರ.
ಅಲ್ಲ ಸರ್, ಈಗ ನಾವು ಹತ್ತನೇ ಕ್ಲಾಸ್
ಇಲ್ಲಿ ಎಕ್ಸಾಮ್ ನಡೆಸ್ತಾರೆ.
ಅದೇ
ಸಿಲೆಬಸ್ ಮೇಲೆ ಮ್ಯಾಥ್ಸ್ ಸೈನ್ಸ್ ಮೇಲೆ ಎಂ ಸಿ ಕ್ಯೂಸ್ ಆಬ್ಜೆಕ್ಟಿವ್ ಅರವತ್ತು ಕ್ವಶನ್ಸ್ ನ ಅವ್ರಿಗೆ ಕೊಡ್ತೀವಿ.
ಹಾಂ ಹಾಂ
ಅರವತ್ತು ಕ್ವಶನ್ಸ್ ಅಲ್ಲಿ ಯಾರು ಜಾಸ್ತಿ ಮಾರ್ಕ್ಸ್ ತೆಗಿತಾರೋ ಅವರಿಗೆ ಬರುತ್ತೆ.
ನೀವು ಕೊಟ್ಟಿರೋದ್ರಾಗ ಮಾತ್ರ ನೋಡ್ತೀರಿ. ಈಗ ಉದಾಹರಣೆಗೆ S L C ninety five ಬಂದಿರ್ತಾನೆ, ನಿಮ್ಮ ಟೆಸ್ಟಲ್ಲಿ ಕಡಿಮೆ ಆಗುತ್ತೆ, ಅವಾಗ ಏನು ಮಾಡ್ತೀರಿ?
ಹಾ ಸರ್, ಹಾ ಸರ್.
ಅವ್ನು ಯಾವುದನ್ನು ಕನ್ಸಿಡರ್ ಮಾಡ್ತೀರಿ?
ಸರ್, ಸದ್ಯಕ್ಕೆ ಫಸ್ಟ್ ಪ್ರಿಯಾರಿಟಿ ಇದೇ ಇರುತ್ತೆ ಸರ್.
ನಿಮ್ಮದೇ
ನಿಮ್ಮದೇ.
ಹಾ, ನಮ್ದೇ.
ಹ್ಞೂ
Second priority S L C percentage hundred percent consider ಮಾಡ್ತೀವಿ. ಬಟ್ ನಮ್ದೇ ಯಾಕಂದ್ರೆ ಮುಂದೆ ಅವನು ಸೈನ್ಸ್ ಮಾಡ್ಬೇಕಂದ್ರೆ ಅವನು
ಬೇಕು.
ಮೇಜರ್
ಫಿಸಿಕ್ಸ್, ಇದು ಯಾವುದು ಸೈನ್ಸ್ ಮತ್ತೆ ಮ್ಯಾಥ್ಸ್ ಇವೆರಡು ವಿಷಯಗಳ ಮೇಲೆನೇ ಇರುತ್ತೆ.
ಕೆಮಿ ಮ್ಯಾಥ್ಸ್.
ಮೇಜರ್ ಮೇಜರ್ ಅದ್ರ.
ಹಾ, ಸೊ ಅವನ ಅಳತೆ ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನಿಖರವಾಗಿ.
ಇಲ್ಲ, ಯಾಕಂದ್ರೆ ಸರ್ ಈಗ ಆಲ್ಮೋಸ್ಟ್ ನೀವು ಹೇಳಿದಿರಿ ನಲ್ವತ್ತು percent Kannada medium. Kannada medium college ಸ್ಕೂಲಿಗೆ ಹೋಗೋ ಹುಡುಗರಿಗೆ ಪರ್ಸೆಂಟೇಜ್ ತೆಗೆಯೋದು ಅಲ್ಲಿ ಗೊತ್ತಿರ್ತದೆ, ಆದರೆ ಈ ರೀತಿ ಸೈನ್ಸಲ್ಲಿ ಹಿಂಗಿರುತ್ತೆ ಅನ್ನೋ ಮೆಥಡ್ ಕಡಿಮೆ ಅವರಿಗೆ.
ಇಲ್ಲ, ಆದಷ್ಟು ಇದು ಹಾ ಇಲ್ಲ ಇಲ್ಲ ಸರ್, ಅರ್ಥ ಆಗುತ್ತೆ.
ಯಾಕಂದ್ರೆ ಸ್ಕೂಲಲ್ಲಿ ಟ್ರೈನಿಂಗ್ ಇರೋಲ್ಲ. ಈಗ ಅದೇ ನೀವು ಗಂಗಾವತಿಯಲ್ಲಿ ಪ್ರೈವೇಟ್ ಸ್ಕೂಲಿಗೆ ಹೋದರೆ ಪಠ್ಯದಕ್ಕಿಂತ ಇದನ್ನು ಜಾಸ್ತಿ ಹೇಳ್ಕೊಡ್ತಾರೆ. ಎಸ್ ಎಲ್ ಸಿ ಬಂದಾಗ ಎಸ್ ಎಲ್ ಸಿ ಬಂದಾಗ ಇದನ್ನು ಹೇಳ್ಕೊಡ್ತಾರೆ, ಮುಂದೆ ಪಿ ಯು ಸಿಗೆ
ಅದನ್ನ ಫೋಕಸ್ ಮಾಡ್ತಾರೆ ಅವರು.
ಹಾ, ಇಲ್ಲ ಇಲ್ಲ, ನೀವು ಹೇಳಿದ ವೆರಿ ಗುಡ್ ಪಾಯಿಂಟ್ ಸರ್.
ಹೋಗೋದು ಹೆಂಗಂತ. ಹ್ಞೂ
ಇದಕ್ಕೆ ನಾವೊಂದು ಅಳತೆ ಮಾಡಿದ್ದೀವಿ. ಯಾವ ರೀತಿ ಅಂದ್ರೆ, ಬರೀ ಕನ್ನಡ ಮಾಧ್ಯಮದವರಿಗೆ ಸಪರೇಟ್ ಆಗಿ ಕ್ವಶನ್ ಪೇಪರ್ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಹಾಂ,
ಅವರಿಗೂ ಸಪರೇಟ್ ಆಗಿ ಟಾಪ್ ಹತ್ತು ಜನ ಇಪ್ಪತ್ತು ಜನ ಅಂತ ಆಯ್ಕೆ ಮಾಡ್ತೀವಿ.
ತಗೊಳ್ತೀರಿ. ಹ್ಞೂ ಹ್ಞೂ
ಸೊ ಯಾಕಂದ್ರೆ ಕನ್ನಡ ಮೀಡಿಯಂ ಅವರು ಇದರಿಂದ ಲಾಭ ಪಡ್ಕೋಬೇಕು, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇದರಿಂದ ಅನುಕೂಲ ಆಗ್ತದೆ.
ಯಾವಾಗ?
ಆಮೇಲೆ ನೀಟಲ್ಲಿ ಮೂವರು ಹುಡುಗರು ಸೆಲೆಕ್ಟ್ ಆಗಿರ್ತಾರೆ. ನೀಟಲ್ಲಿ ಮೂವರು ಹುಡುಗರು, ಜೆಇಯಲ್ಲಿ ಒಂದು ಹುಡುಗ, ಬಿ ಎಸ್ ಸಿ ಅಗ್ರಿ ಮೂರು, ಇಂಜಿನಿಯರಿಂಗ್ ನಲವತ್ತೊಂಬತ್ತು, ಬಿ ಫಾರ್ಮಸಿ ಒಂಬತ್ತು, ಬಿ ಎಸ್ ಸಿ ನರ್ಸಿಂಗ್ ಹತ್ತು. ಸೊ ಇವು ಕೆಸೆಟ್ ನೀಟ್ ಜೆಇಯಲ್ಲಿ ಎಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೋಟಾದಲ್ಲಿ ಇಂಜಿನಿಯರಿಂಗು, ಡಾಕ್ಟರು ಮತ್ತೆ B pharmacy, B S C nursing ಇವೆಲ್ಲ ಸಿಕ್ಕಿರ್ತವೆ. ಆಮೇಲೆ P U board result based ಮಾಡಿಕೊಂಡು ವಿತೌಟ್ ಕೆ ಸೆಟ್ ಇವೆಲ್ಲ ಒಂದು ಇಪ್ಪತ್ತೈದು ಜನ ಮಕ್ಕಳಿಗೆ, ಮತ್ತೆ B N B S C forensic ಒಂದು ಮೂರು ಜನ, B S C C B Z ಒಂದು ಹನ್ನೆರಡು ಜನ, ಬಿ ಸಿ ಎ ಒಂದು ಹತ್ತು ಜನ.
C B
ಸೊ ನೂರ ಮೂವತ್ತೈದು ವಿದ್ಯಾರ್ಥಿಗಳಲ್ಲಿ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಬಂದಿದೆ. ಅದು ಕೂಡ ಬಹಳ ಒಂದು ಇಂಪಾರ್ಟೆಂಟ್ ಏನಂದ್ರೆ, ಇದರೊಳಗೆ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕನ್ನಡ ಮೀಡಿಯಂ ಮಕ್ಕಳಾಗಿರ್ತಾರೆ.
ಹ್ಞೂ
ಸೊ ಈ ಜಿಲ್ಲೆಯಲ್ಲೇ ಇಷ್ಟೊಂದು ಲಿಮಿಟೆಡ್ ಸ್ಟ್ರೆಂತ್ ಅಲ್ಲಿ ಇಷ್ಟೊಂದು ಬೆಸ್ಟ್ ರಿಸಲ್ಟ್ ಮತ್ತೆ ಇಷ್ಟೊಂದು ಅಫೋರ್ಡಬಲ್ ಫೀಸಲ್ಲಿ ಯಾವುದೂ ಇಲ್ಲ, ನಮ್ಮದೇ ಅಂತ ಹೇಳೋಕೆ ಬಹಳ ಖುಷಿಯಿಂದ ಹೇಳ್ತೀವಿ. ಯಾಕಂದ್ರೆ ಇದರಿಂದ ಪಾಲಕರಿಗೆ ಒಳ್ಳೇದಾಗ್ತಿದೆ. ಮಧ್ಯಮ ವರ್ಗದ ಕನಸುಗಳು ಪಾಲಕರು ಅವರ ಮಕ್ಕಳ ಮೇಲೆ ಶೈಕ್ಷಣಿಕ ಗುರಿಗಳು ಹೆಂಗೆ ಪಿ ಯು ಸಿ ಆದ್ಮೇಲೆ ಏನಾಗ್ಬೇಕಂತ ಅವೆಲ್ಲ ಮುಟ್ಟಿತ್ತಿವೆ, ನಮ್ಮಿಂದ ಮುಟ್ತಿದಾವೆ. ಆಮೇಲೆ ಇಲ್ಲಿ ನಮ್ಮ ಸಂಸ್ಥೆ ಇಷ್ಟೊತ್ತು ಇರಬೇಕು ಅಂದ್ರೆ ಕಾರಣ ಮೇಜರ್ ಪಾಲಕರೇ. ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಫೀಡ್ಬ್ಯಾಕ್ ಇದೆ. ಅವರೇ ಅಡ್ಮಿಷನ್ಸ್ನ ಅವ್ರಿಗೆ ಪರಿಚಯಸ್ಥರು ಇಲ್ಲ ಅವ್ರ ಕುಟುಂಬದವ್ರನ್ನ ಅವರೇ ಸೇರಿಸ್ತಿದ್ದಾರೆ. ಸೊ ಯಾಕಂದ್ರೆ ಅವ್ರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ. ಅದನ್ನ ಅತ್ಯಂತ ಪ್ರಾಮಾಣಿಕವಾಗಿ ಆ ಜವಾಬ್ದಾರಿಯನ್ನ ನಾವು ಹೊತ್ತಿ ಆಲ್ಮೋಸ್ಟ್ ಯಶಸ್ವಿ ಆಗಿದ್ದೀವಿ. ಇದು ಮೂ ನಾಲ್ಕನೇ ವರ್ಷ.
ಇದು ಯಾವಾಗ ಬರ್ತದೆ ನೀಟ್?
ಇದು ಫಸ್ಟ್ ಬ್ಯಾಚ್ ಏನು ಸರ್ ಇದು?
ಎಲ್ಲಿ ಸರ್?
ಈಗ ನಿಮ್ಮ ಕಾಲೇಜಿಂದ ಇದು ಫಸ್ಟ್ ಬ್ಯಾಚ್ ಅಥವಾ ಸೆಕೆಂಡ್ ಬ್ಯಾಚ್ ಈಗ?
Second batch
second
ಯಾವಾಗ ಬರ್ತದೆ ರಿಸಲ್ಟ್ ಇದು?
sir. ಇದು ರಿಸಲ್ಟ್
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತ ಹೇಳಿದ್ರು.
ಜೂನಲ್ಲಿ ಒಂದು ಬರುತ್ತೆ, ಜುಲೈಯಲ್ಲಿ ಒಂದು ಬಂದಿರುತ್ತೆ. ಯಾಕಂದ್ರೆ ಕೆ ಸೆಟ್ ಒಂದು ಹಂಗೆ ಜೂನಿಂದ
ಬೇರೆ ಬೇರೆ ಟೈಮ್.
ಹಂಗೆ.
ಜುಲೈ,
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್.
ಹ್ಞೂ
ಈ ಜೂನಿಂದ ಬಂದಿರುತ್ತೆ
ಈಗ ಎಷ್ಟು ಜನ ಇದ್ದಾರೆ sir P U C present ಇಯರ್ಗೆ?
ಸರ್. ಈ ಪ್ರೆಸೆಂಟ್ ಇಯರ್ಗೆ ಸೆಕೆಂಡ್ ಇಯರ್ದವರು ಸರ್ ನೂರ ನಲವತ್ತೈದು
ಹ್ಞೂ ಎಲ್ಲ ನಮ್ಮ ತಾಲೂಕು ಇದ್ದಾರಾ ಅಥವಾ ಬೇರೆ ಜಿಲ್ಲೆಯಿಂದ ಬೇರೆ ಯಾರು ಇದ್ದಾರೆ ಇಲ್ಲಿ?
ಬೇರೆ ಬೇರೆ ಬರ್ತದೆ.
ಸರ್. ಮ್ಯಾಕ್ಸಿಮಮ್ ಇದೇ ಜಿಲ್ಲೆದವರು, ಬಟ್ ಯಲಬುರ್ಗಾ, ಕುಷ್ಟಗಿ, ಕನಕಗಿರಿ, ಸಿಂಧನೂರು, ಕಾರಟಗಿ, ರಾಯಚೂರು ಭಾಗದವರು ಇದ್ದಾರೆ ಸರ್.
ಹ್ಞೂ ಹ್ಞೂ
ಹಟ್ಟಿ, ಮಸ್ಕಿ, ಮಾನ್ವಿ
ವಸತಿ ಸೌಕರ್ಯ
ಇದೆ ಸರ್. ವಸತಿ ಸೌಕರ್ಯ ಇದೆ.
ಒಂದು ರೂಮಿಗೆ ಮೂವರೇ ಸ್ಟೂಡೆಂಟ್ಸ್ ಇದ್ದಾರೆ ಸರ್.
ಅಂದ್ರೆ ಅಟ್ಯಾಚ್ಡ್ ಒಂಥರ ಲಿಮಿಟೆಡ್ ಸ್ಟ್ರೆಂತ್, ಮಕ್ಕಳಿಗೆ ಸಪರೇಟ್ ರೂಮ್ ಸಿಸ್ಟಮ್ ಇದೆ,
ಅಲ್ಲಿ ಹ್ಞೂ ಹ್ಞೂ
ಪ್ರತ್ಯೇಕವಾದ ಕೊಠಡಿಗಳು.
ಅಂದ್ರೆ ಈಗ ಅದು B B C P U science ಕಾಲೇಜಲ್ಲಿ ನಿಮ್ಮದು ನಡೀತಾ ಅಕಾಡೆಮಿ, ಪೈ ಅಕಾಡೆಮಿ?
ಹೌದು ಸರ್, ಹೌದು.
ನೈಂಟಿ ಫೈವ್ ಪರ್ಸೆಂಟೇಜ್ವರೆಗೂ ಸ್ಟೂಡೆಂಟ್ಸ್ ಇದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ಗೂ ಸೇಮ್ ಫ್ಯಾಕಲ್ಟೀಸ್ ಟೀಚ್ ಮಾಡ್ತಾರೆ. ಅಂದರೆ ಇವಾಗ ಏನಾಗ್ತಾ ಇದಾವೆ ಅಂದರೆ, ನಂಬರ್ ಆಫ್ ಸ್ಟೂಡೆಂಟ್ಸ್ ಜಾಸ್ತಿ ಆದರೆ ಟಾಪ್ ಬಂದಿರೋ ಸ್ಟೂಡೆಂಟ್ಸ್ಗೆ ಟಾಪ್ ಫ್ಯಾಕಲ್ಟೀಸ್ ಟೀಚ್ ಮಾಡ್ತಾರೆ.
ಹೌದು, ಪರ್ಸೆಂಟೇಜ್ ಅನುಗುಣವಾಗಿ ಬ್ಯಾಚ್ ವೈಸ್ ಮಾಡ್ತಾರೆ ಬ್ಯಾಚ್.
ನೆಕ್ಸ್ಟ್ ಸೆಕ್ಷನ್ ಅವ್ರಿಗೆ ಎವರೇಜ್ ಪರ್ಸೆಂಟೇಜ್ ವೈಸ್ ಕ್ಯಾಟಗರೈಸ್ ಮಾಡ್ತಾರೆ. ಆಮೇಲೆ ಅವ್ರದ್ದು ಯಾವಾಗೇ ನೋಡ್ರಿ, ಟಾಪ್ ಸೆಕ್ಷನ್ ನೀವು ರಿಸಲ್ಟ್ಸೇ ಕಾಣ್ತವು, ಇಲ್ಲ ಲಾಂಗ್ ಟರ್ಮ್ ರಿಸಲ್ಟ್ಸ್ ಕಾಣ್ತವು.
ಹೌದು.
ನಮ್ಮದ್ರಲ್ಲಿ ಕನ್ನಡ ಮೀಡಿಯಮು ಸರ್ಕಾರಿ ಶಾಲೆ ಹುಡುಗರಿಂದನೂ ಮೆಡಿಕಲ್ ಕ್ಲಿಯರ್ ಆಗಿದಾವೆ ಸರ್. ಅದು ಈ ರಾಜ್ಯದಲ್ಲಿ, ಈ ಉ- ಉತ್ತರ ಕರ್ನಾಟಕ ಭಾಗದಲ್ಲಿ ಇದೇ ಪ್ರಥಮ ಸರ್. ಈ ಲೆವೆಲ್ಲಿಗೆ ಗೌರ್ಮೆಂಟ್ ಸ್ಕೂಲ್ ಹುಡುಗರು ಕನ್ನಡ ಮೀಡಿಯಮ್ನಾಗ ಓದಿ ಕಡಿಮೆ ಪರ್ಸೆಂಟೇಜ್ ಮಾಡಿದ್ರು M B B S clear ಮಾಡ್ಬೋದು ಇಲ್ಲಿ ಬಂದರೆ ಅನ್ನೋದನ್ನ ನಾವು ತೋರಿಸ್ಕೊಟ್ಟಿದ್ದೀವಿ ಸರ್.